ಹಲೋ, ಹಾಯ್. ನೋಡಿ, ನನ್ನ ಹಿಂದ್ಗಡೆ ಎಷ್ಟು ಚೆನ್ನಾಗಿದೆ. ಒಂದು ಸ್ಮಾಲ್ ಡ್ಯಾಮ್ ಇದು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಫುಲ್ಲು ಬೆಟ್ಟ ನೋಡಿ. ಇದು ಆ್ಯಕ್ಚುಲಿ ಚಿಕ್ಕಬಳ್ಳಾಪುರ ಹತ್ರ ಬರುತ್ತೆ ಇದು ಡ್ಯಾಮ್. ಮಂಚೇನಹಳ್ಳಿ ಹತ್ರ ಇದೆ ಇದು. ಸೊ ಯಾವ ಡ್ಯಾಮ್ ಅಂತ ಕಂಡಿಡೀರಿ, ಆಮೇಲೆ ಕಮೆಂಟ್ ಮಾಡಿ ಬಂದಿದ್ರೆ, ಓಕೆನಾ? ತುಂಬ ಚೆನ್ನಾಗಿದೆ. ಸೊ ಬಂದು ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡ್ಬೋದು. ಫಾರೆಸ್ಟರ್ ಅಬ್ಜೆಕ್ಷನ್ ಮಾಡ್ತಾರೆ, ಬಟ್ ಆದ್ರೂ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಒಳ್ಳೆ ಜಾಗ. ಹಿಂದೆಗಡೆ ಕಾಣ್ತಿದೆ ನೋಡಿ, ಓಕೆನಾ? ಬೆಂಗಳೂರಿಂದ ತೊಂಬತ್ತು kilometre, so maximum hundred kilometre ದೂರ ಇದೆ ಇದು. ಸ್ವಿಮ್ ಎಲ್ಲ ಮಾಡ್ಬೋದು ಆರಾಮಾಗಿ. ಇಲ್ಲೇನೋ ಊಟ ಗೀಟ ಕಟ್ಕೊಂಡು ಇಲ್ಲಿ ಬಂದು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಅದು ಬಿಟ್ಟು ಬೇರೆ ಎಲ್ಲ ಮಾಡಬಾರ್ದು, ಓಕೆನಾ? Thank you.